ಹೆಣ್ಣು ಜಗದ ಕಣ್ಣು ಅಂದಾರ.
ಹಾ ಹಾ
ಹೆಣ್ಣ ಒಂದು ಸಂಸಾರ ಉಳ್ಸಾಕ್ ಹೋದ, ಒಂದು ಹೆಣ್ಣ ಸಂಸಾರ ಒಡ್ಸಾಕ್ ಹೋದ. ನೀವು ಒತ್ತು ಒತ್ತಂದ್ರ ಕುತ್ತಿಗಿನ ಒತ್ತು ಮಂಟಕದೇವಿ ಎಣ್ಣಕ್ ಲಾಸ್ಟ್ ಇದನ್ನೆಲ್ಲ ಒತ್ಕೊಂಡು ನಿಂತ ಒಬ್ಬೇಕು ಹೆಣ್ಣು ಮಗಳು.
ಫೈನಲ್ ಅದು ಬಾಂಡ್ರಿ.
ಹಾ, ಫೈನಲ್ ಇದು. ಇದ್ರ ತಳಗಿಂದ ಏನ್ ಹುಡುಕ್ಯಾಡ್ತಿ ಹುಡುಕ್ಯಾಡ್ನಿ,
ನಿಮ್ ಬಾಬಾ ನಕೋ ಇಲ್ಲಿ
ಯಾರು ಇಲ್ಲ. ನಮ್ಮ
ಅದು
ಈಗಾಗಲೇ ಸರ್ಜೋಡಿ ಕಲಾವಿದರು ಏನ್ ಮಾತಾಡ್ಲಕತ್ತಾರ, ನಾವೇನ್ ಮಾತಾಡ್ಲಕತ್ತಿದೀವಿ,
ದೈವಕ್ಕ ಕೂಣದ.
ಎಲ್ಲ ಕೂಣದ.
ಹೌದು ಹೌದು.
ಆ ಸರ್ಜೋಡಿ ಕಲಾವಿದರು ಹೇಳಿದ್ರು ಅವರು,
ಏನ್ ಹೇಳ್ತಾರವ ಮಹಾರಾಜರು?
ಜಗತ್ತದೊಳಗ ನಮ್ಮ ಶಿವ ಅಣ್ಣ ಬಹಳ ಶ್ರೇಷ್ಠ ಅದಾನ,
ನಮ್ ಬಾಬಾ ಬಹಳ ದೊಡ್ಡವದಾನಂತಾರ ಅವರು.
ಬಹಳ ದೊಡ್ಡವದನ, ಶಕ್ತಿ ಅನ್ನಕ್ಕಿ ಕನಿಷ್ಠದಾಳ.
ಹಾ ಹಾ
ಒಂದು ದೃಷ್ಟಾಂತ ಹೇಳಿದ್ರು ಅವರು.
ಏನ್ ಹೇಳ್ತಾರವ ಅವರು?
ಸೊ ಯಾರು ರೇವಣ ಸಿದ್ಧ
ರೇವಣ ಸಿದ್ಧ
ಹುಟ್ಟಬೇಕಾದ್ರ ಎಲ್ಲಿ ಹುಟ್ಟ್ಯಾನ?
ಎಲ್ಲಿ ಹುಟ್ಟಿದ್ರೆ ಮಾಮ?
ಲಿಂಗದೊಳಗ ಉದ್ಭವ ಆಗಿ ಬಂದವನು.
ರೇವಣ ಸಿದ್ರು.
ಸೋಮಲಿಂಗನ ಲಿಂಗದೊಳಗ ರೇವಣ ಸಿದ್ಧ ಹುಟ್ಟಬೇಕಾದ್ರ ಗುರು ಒಂದು ಮಾತು ಹೇಳಿದತ್ತವ,
ಹಾ ಹಾ ಏನ್ ಹೇಳ್ತಾನವ ಗುರು?
ನೀ ಮಾನವರ ಹೊಟ್ಯಾಗ ಹುಟ್ಟಿ ಬಾ ಅಂದಾಗ ರೇವಣ ಸಿದ್ಧ ಗುರುವಿಗೆ ಹೇಳಿದಂತ,
ಏನ್ ಹೇಳ್ತಾನ್ರಿ ಮಾಮ?
ಆ ಮಲಮೂತ್ರ ಬಾಳ ಹೊಲಸದ,
ಹೊಲಸು ಬಾಳ ಅದ ಅದು.
ಅಂತ ಹೊಲಸ ಮಲಮೂತ್ರದೊಳಗ ನಾವು ಹುಟ್ಟಂಗಿಲ್ಲ, ತಾಯಿ ವಂಶ ಇರಬಾರ್ದಲ್ಲಿ, ಶಕ್ತಿದು ಏನೂ ಸಂಬಂಧ ಇರಬಾರ್ದು, ನಿನ್ನೊಳಗೆ ನಾವು ಹುಟ್ಟಬೇಕಂದಾಗ
ಹೌದೌದು. ಮತ್ತೇನ್ ಹೇಳ್ತಾರೆ ಇವರು?
ಸೋಮಲಿಂಗನ ಲಿಂಗದೊಳಗ ಸೋಮವಾರ ದಿನ ಸೂರ್ಯ ಉದಯಕ್ಕ ರೇವಣ ಸಿದ್ಧ ಹುಟ್ಟ್ಯಾನ, ನಿಮ್ಮ ಅವ್ವನ್ನ ನಿಮ್ಮ ಶಕ್ತಿದಿಲ್ಲ ಏನೋ ನಮಗ ಸಂಬಂಧ ಇಲ್ಲ ಅಂದ್ರ ಅವರು.
ಉದ್ದ ಆಗ್ಯಾರು ಹೇಳ್ತಾರವ ಅವರು.
ಮುಂದೆ ಬಂದು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರವ ಮಾತ?
ಅದೇ ರೇವಣ ಸಿದ್ಧ ಹುಟ್ಟಿ ಬಂದ ಬಳಕ ಸಂಚಾರ ಮಾಡ್ಕೊತ ಸೊನ್ನಲಿಗೆ ಗ್ರಾಮಕ್ಕೆ ಹೋದ.
ಹಾ ಹಾ ಹೋದ ಕಾಲಕ್ಕ
ಸುಗ್ಗಲಾದೇವಿ ಗರ್ಭ ಮುಟ್ಟಿ ಆಶೀರ್ವಾದ ಮಾಡ್ಯಾನ.
ಏನಂತ?
ಮುಂದ ಸಿದ್ದರಾಮ ಹುಟ್ಟಿ ಬಂದಾನ ಅಂದ್ರವ್ರು.
ಹೌದೌದು ಹೌದು.
ಸರ್ಜೋಡಿ ಕಲಾವಿದ್ರಿಗೊಂದು ಮಾತು ಹೇಳುದದ,
ಏನ್ ಹೇಳ್ಬೇಕಂತೀರಿ ಮಹಾರಾಜರಿಗೆ?
ರೇವಣ ಸಿದ್ಧ ಗುರುವಿಗೆ ಏನಂತ ಮಾತು ಹೇಳಿದ?
ಏನ್ ಹೇಳ್ತಾನ್ರಿ ಅವ ಮಾತ?
ಇದು ಹೊಲಸ ಮಲ ಮೂತ್ರದೊಳಗ ನಾವು ಹುಟ್ಟಂಗಿಲ್ಲ,
ಹೊಟ್ಟೆ ಹೊಲಸದ ಅದು.
ಇದು ಹೊಲಸದತ್ ರೇವಣ ಸಿದ್ಧ ಹೇಳ್ಯಾನಂತ ಅವ್ರ ಹೇಳ್ಯಾರ. ಯಾಕ್ರಿ ಹೇಳಿದ್ರು.
ಹೌದೌದು ಹೌದು.
ಮುಂದೆ ಬಂದು ಅದೇ ರೇವಣ ಸಿದ್ಧ
ಏನ್ ಮಾಡಿದ್ರಿ ಅವ ಇಲ್ಲಿ?
ಅರವತ್ತು ವರ್ಷ ಹೋಗಿ ಎಪ್ಪತ್ತು ವರ್ಷ ನಡೆದಿತ್ತು ಸುಗ್ಗಲಾದೇವಿಗೆ.
ಆಹಾ
ಅಕ್ಕಿನ ಗರ್ಭ ಮುಟ್ಟಿ ಲೋಕ ಬೆಳಗುವಂತ ಮಗ ಸಿದ್ದರಾಮ ಹುಟ್ಟಿ ಬರ್ತಾನಂತ ತಿಳ್ಕೊಂಡು ಗರ್ಭ ಮುಟ್ಟಿ ಆಶೀರ್ವಾದ ಮಾಡ್ಯಾನ. ನಿಮ್ ಶಕ್ತಿ ಮುದುಕಿ ಆಗಿದ್ಲು, ಅಕ್ಕಿನ ಬರೇ ಗರ್ಭ ಮುಟ್ಟಿದ್ರ ಸಿದ್ದರಾಮ ಹುಟ್ಟಿ ಬಂದಾನ ಅಂದ್ರಿ ಅವರು.
ಹೌದೌದು ಹೌದು.
ನಿಮಗೊಂದು ಮಾತು ಕೇಳ್ತೀನ,
ಏನ್ರವ ಅದು ಮಾತ?
ಇದು ಹೊಲಸ ಮಲಮೂತ್ರ ಆದತ್ತ ಹೇಳಿದವನು ರೇವಣ ಸಿದ್ಧನ.
ಹಾ ಹೇಳ್ಯಾರವ.
ಮತ್ತ ಅಂತ ಹೊಲಸ ಮಲ ಮೂತ್ರಕ್ಕ ಗರ್ಭ ಮುಟ್ಟಿ ಆಶೀರ್ವಾದ ರೇವಣ ಸಿದ್ಧ ಯಾಕೆ ಮಾಡಿದ?
ಯಾಕಪ್ಪ ಹೊಲಸನ್ನವ್ರು ನೀವ ಮಾತೇಲಿ
ಹೊಲಸಿದ್ದದ ಗರ್ಭಕ್ಕ ನಿಮ್ಮ ಅಪ್ಪ ಯಾಕೆ ಮುಟ್ಟಿದ?
ಮುಟ್ಬೇಕ ಯಾಕೆ ಹಂಗೆ ಇರ್ಬೇಕು?
ನಿಮ್ಮ ಅಪ್ಪಗ ಹೋಗಿ ನಿಮ್ಮ ಅಪ್ಪ ಮುಟ್ಟಬೇಕಾಗಿತ್ತು.
ಹಾ, ನಮ್ಮ ಅವ್ವನ ಯಾಕೆ ಬಂದ್ಬಿಟ್ರು?
ನಮ್ಮ ಅವ್ವನ್ನ ಯಾಕಪ್ಪ ಅಂದ್ರೆ ಹೊಲಸದ ಮಲಮೂತ್ರ ಹುಟ್ಟಂಗಿಲ್ಲ ಅಂದ ರೇವಣ ಸಿದ್ಧ ಲಿಂಗದೊಳಗ ಹುಟ್ಟ್ಯಾನ.
ಹಾ ಹಾ, ನಿಮ್ಮ ಬಾಯಿಲೆ ನೀವು ಮಾತಾಡಿರಿ.
ಮುಂದ ಬಂದು ಸುಗ್ಲಾದೇವಿ ಗರ್ಭಣೆ ಯಾಕೆ ಮುಟ್ಟಿದ?
ಕ್ಯಾ ಬೋಲ್ ಏ ಬಾಬಾ,
ಗಂಡಸರು ಮುಟ್ಟಬೇಕಾಗಿತ್ತು.
ಹೋಗ ತಾಳಾಗ ಅಲ್ಲಿ ಇರ್ಬೇಕಲ್ಲ.
ಮತ್ತ ಅಲ್ಲಿ ಯಾಕೆ ನಿಮ್ಮ ರೇವಣ ಸಿದ್ಧ ಗಂಡು ಮಕ್ಕಳದು ಮುಟ್ಟಲಿಲ್ಲ ಗರ್ಭ?
ಕಿದಪ್ಪ ಪಾಯಿಂಟ್ ಅಂದ್ರ
ಯಾರು ಮಾತಾಡ್ತೀರಿ? ನಮ್ಮ ಶ್ರೇಷ್ಠದ, ನಮ್ಮ ಅಪ್ಪ ಶ್ರೇಷ್ಠದನ?
ಹೊಟ್ಟೆ ಸುಮ್ಮನೆ ಮಾತಾಡಿ ಹೋಗಿ ಬರೋರು ಜೀಪಿಗೆ.
ಶ್ರೇಷ್ಠ ಅಲ್ಲ, ರೇವಣ ಸಿದ್ಧ ಗರ್ಭ ಮುಟ್ಟಿ ಆಶೀರ್ವಾದ ಮಾಡ್ಯಾನ ಕರೆ.
ಹಾ ಹಾ
ಜಗತ್ತೇ ಬೆಳಗುವಂತ ಮಗ ಸಿದ್ದರಾಮ ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬರ್ಬೇಕಾದ್ರ ನಮ್ಮವ್ವ ಅಟ್ಟು ಶ್ರೇಷ್ಠ ಇದ್ದಲ್ಲ, ಅಕ್ಕಿನ ಗರ್ಭದಾಗ ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬಂದಾನ.
ಹಾ, ಹೌದು ಹೌದು ಹೌದು, ಮಾತು ಕರೆ ಅದ.
ಏನು ಸಿದ್ದರಾಮ ಹಂಗ ಹುಟ್ಟಿ ಬಂದಾನ?
ಯಾನ ಮಾತದ? ಹೌದು ಕಾಕ ಬೀಳಿ
ಸುಮ್ಮ ಯೂಟ್ಯೂಬ್ದವ್ರ ಮುಂದೆ ಕೂತಾರ ಕಚ್ಚಿ ಬಿಚ್ಚಿ ಮಾತಾಡೋ ವ್ಯವಹಾರ ಆಗಿರಬಾರ್ದು.
ಹೌದಾ? ಹಾ ಹಾ, ಏನಂತಾರ ಮಾತ?
ಇನ್ನೊಂದು ಮಾತು ಹೇಳಿದ್ರು ನನಗೆ, ಶಿವ ಪಾರ್ವತಿಯರು ಸಂಚಾರ ಮಾಡ್ಕೊತ ಬಂದಾಗ ಪಾರ್ವತಿಗೆ ಮೋಹ ಹೆಚ್ಚಾಗಿ ಹಾಲು ಧರಣಿ ಮೇಲೆ ಬಿದ್ದು ಅದನ್ನು ಗೊಂಬಿಗಳ ತಯಾರು ಮಾಡಿದ್ಲು.
ಹೌದು ಹೌದು
ಮುಂದೆ ಅದನ್ನ ಕೈಯಾಗಿ ಹಿಡ್ಕೊಂಡ್ ಕೂತಿದ್ಲು. ಜೀವಕಾಳ ಬಂದು ನಮ್ಮ ಅಪ್ಪ ತುಂಬ್ಯಾನ ಅಂದ್ರ ಅವ್ರು.
ಹೌದು ಹೌದು ಹೌದು,
ಜೀವಕಾಳ ನಮ್ಮ ಅಪ್ಪ ತುಂಬ್ಯಾನ, ನಮ್ಮ ಅಪ್ಪ ಬಹಳ ಶ್ರೇಷ್ಠ.
ನಮ್ಮ ಅಪ್ಪ ದೊಡ್ಡವದಾನಂತಾರ ಅವರು.
ಮತ್ತ ಗೊಂಬೆ ಯಾರು ಮಾಡಿದ್ರು?
ಏನು ಮಾತಪ್ಪ ನಿಮ್ಮ?
ನಮ್ಮ ಗೊಂಬೆ ಇರ್ಲಾರ ನೀವ್ ಹೆಂಗ ಜೀವ ತುಂಬಿದ್ರಿ?
ಅಲ್ರು ನಮ್ಮದ ಎಲ್ಲ ಕೆಲಸ ನಮ್ಮಲ್ಲಿ ಮಾಡೋದು, ಹೋಗಿ ನಿಮ್ಮ ಹೆಸರು ಹೇಳುದಾ? ಹ್ಞೂ,
ನಮ್ಮ ಅವ್ವ ಇರ್ಲಾರ್ದನ ರೇವಣ ಸಿದ್ಧ ಹುಟ್ಟ್ಯಾನ ಅಂತ ಹೇಳಿರಲ್ಲ, ಹಂಗ ಬರ್ಬೇಕು ವಿಷಯ.
ಗಟ್ಟಿಗೆ ಹಚ್ಚಿ ಬರ್ಲಿ.
ಅಲ್ಲಿ ಗೊಂಬೆಗಳ ತಾಯಿ ತಯಾರು ಮಾಡ್ಯಾಳ, ಪಾರ್ವತ ದೇವಿ ತಯಾರು ಮಾಡ್ಯಾಳ ಅದನ್ನ.
ಏ ನೀವು ತಯಾರು ಮಾಡಿರಿ ಅಲ್ಲಿ
ನಿಮ್ಮಪ್ಪ ಜೀವ ತುಂಬ್ಯಾನ ಅಷ್ಟೇ.
ಸುಮ್ಮ ನೋಡವ ಅಷ್ಟೇ.
ನಮ್ಮ ಅವ್ವನ ಪಾತ್ರ ನಮ್ಮ ಅವನ ಅದಿಲ್ಲ ಅಲ್ಲಿ ಮೊದಲ.
ಆದ್ರೆ ಅದ
ನಮ್ಮ ಅವನ ಸಂಬಂಧ ಇಲ್ಲ ನಮ್ಮ ರೇವಣ ಸಿದ್ಧ ಹುಟ್ಟನ ಹಂಗ ಮಾತಾಡ್ರಿ.
ಸುಮ್ಮ ಅಷ್ಟೇ ನೀವು.
ಯಾಕ ವಿಷಯ ನಿಮಗೊಂದು ಮಾತು ಹೇಳೋದದ, ನಿಮ್ಮ ರೇವಣ ಸಿದ್ಧ ಹೆಂಗ ಹುಟ್ಟ್ಯಾನ ನೋಡ, ತಂದಿ ತಾಯಿ ಇರ್ಲಾರ್ದನೆ ನಿಮಗೊಂದು ಮಾತು ಹೇಳೋದದ.
ಹೌದು, ಏನ್ರಿ ಹೌದು ಮಾತ?
ಇದೇ ರಾಯಬಾಗ ತಾಲೂಕ
ಹಾ ಹಾ,
ಚಿಂಚಲಿ ಮಾಯಮ್ಮ, ರಾಯಬಾಗ ತಾಲೂಕ ಚಿಂಚಲಿ ಮಾಯಮ್ಮ ಕೊದಲಿಗೆ ನಂದನ ಒಣದಾಗ ಸಿಕ್ಕಂತ ಬೀರದೇವರಿಗೆ ಜನಕ್ಕ ತಮ್ಮನ ಮಾಡ್ಯಾಳ, ಮಣಕ್ಕ ಮಗನ ಮಾಡಿ ಎದಿಯಾಲ್ ಕುಡ್ಸ್ಯಾಳ.
ಚಿಂಚಲಿ ಮಾಯಮ್ಮ. ಹಾ ಹಾ,
ಮಾಯವ್ ಗಂಡ ಯಾರಿದ್ರು?
ಯಾರದ್ರಿ ಮಹಾರಾಜರ?
ಬೀರಪ್ಪಗ ಎದಿ ಹಾಲು ಕುಡಿಸ್ಬೇಕಾದ್ರೆ ಮಾಯವ್ ಗಂಡ ಯಾರಿದ್ರು?
ಯಾನು
ನೀವೆಲ್ ಏ ಗಂಡಸರು ಅನ್ಬಾಡು.
ವ್ಯಾಕರಣ ಸುದ್ದ ಬರ್ಬೇಕಂತೇಳಿ ನಗಳನೇನ?
ಹೌದು ಹೌದು ಹೌದು.
ಹೌದಿಲ್ಲ? ವಿಷಯ ಮಾತಾಡ್ಬೇಕಾರ ಸಂಬಂಧ ಈ ಕಡೆ ಹತ್ತಿರಬಾರ್ದು.
ಬಹಳ ವಿಚಾರ ಮಾಡಿ ಮಾತಾಡ್ಬೇಕು.
ನಮ್ಮ ಅವ್ವನ ಸಂಬಂಧ ಇರ್ಲಾರ್ದಂಗ ನಿಮ್ಮ ಅಪ್ಪನ ಬೆಳೆಸ್ಬೇಕು.
ಹೊಟ್ಟೆ
ನಾನು ವಿಷಯ ಮೊದಲೇ ಫಸ್ಟ್ನೇ ಸಂಧಿ ಒಂದೇ ಮಾತು ಹೇಳಿನಿ.
ಏನ್ ಹೇಳ್ತೀರವ?
ನಮ್ಮ ಗಂಗಾವ ನಿಮ್ಮ ಅಪ್ಪನ ತಲೆ ಮೇಲೆ ಕಾಲು ಜಡದ ಕೂತಾಳ, ನಮ್ಮವ್ವ ಶ್ರೇಷ್ಠ ಇದ್ದಲ್ಲಿ ಕೂತಾಳ. ಹಂಗ ಅಲ್ಲ ಮಸ್ತಾರ.
ನೀವ್ಯಾ
ತೊಡಿ ಮ್ಯಾಲ ಕುಂದರ್ಸ್ಕೊಂಡಿರಿ, ತಲೆ ಮ್ಯಾಲ ಕುಂದರ್ಸ್ಕೊಂಡಿರಿ, ಎದ್ಯಾಗ ಕುಂದರ್ಸ್ಕೊಂಡಿರಿ.
ನೀವ್ಯಾರು ಹೆಣ್ಮಕ್ಳು ತೆರಿ ಹೋಗಿ ಕೂತಾರಪ್ಪ?
ನೀವ್ ಯಾರ ಕುಂತೀರಿ?
ಅಲ್ಲೇನು ಕುಡಿರ್ತಾರೆ ಇವು ಗಿಗಣಿ ಶ್ರೇಷ್ಠ ಇಲ್ಲವ ಇವು.
ಯಾಕ ಇವ್ರು ಶ್ರೇಷ್ಠ ಅಲ್ಲ ಹೇಳಿದ್ರು ಅವರು.
ಹ್ಮ್
ಆ ತಾವು ಮಾಡಿದ ಪರಮಾತ್ಮನ ತಲೆ ಏರಿ ಕೂತ್ಲು, ಬ್ರಹ್ಮನ ಎದೆ ಏರಿ ಕೂತ್ಲು.
ಹೌದ್.
ಇನ್ನೊಂದು ಮಾತು ಹೇಳಿದ್ರು ಅವ್ರು ನನಗ.
ಏನ್ ಹೇಳ್ತಾರವ?
ಆ ವಿಷಯ ಹೆಂಗ ಮಾತಾಡಿದ್ರು ನೋಡು ಪರ್ಸು.
ಏನ್ರಿ ಅದು?
ತಾಯಿ ಶಕ್ತಿ ಅನ್ನಾಕಿ ಅಕ್ಕಿ ವಕೀಲ್ತಿರ್ಲಿ, ಜಡ್ಜ್ ಇರ್ಲಿ, ಆ ಬೇನೆ ಕೆಲಸ ಮಾಡಿದ್ರು ಕೂಡ
ಅದು ಆಹಾ ಇನ್ನಿತರ ಏನೇ ಇದ್ರು ಕೂಡ
ಮತ್ತೆ ಬಂದ ನಮ್ಮ ಅಪ್ಪ ಏನ್ ಹೇಳ್ತಾನ, ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು ಮಾಡ್ಬೇಕು, ಶಿರಾ ಅಂದ್ರೆ ಶಿರಾ ಮಾಡ್ಬೇಕು.
ಹ್ಮ್
ಆ ಮತ್ತ ನಮ್ಮ ಅಪ್ಪ ಮೈಯ ಕೈಯ ಬ್ಯಾನ್ ಆಗ್ಯದಂದ್ರ ಮೈ ಕೈ ಒತ್ತಬೇಕು, ಮೈ ಕೈ ತೊಳಿಬೇಕು ಅಂದವ.
ಅಕಸ್ಮಾತ್ ಕುತ್ತಿಗೆ ಮಾ ಕಾಲಿಟ್ರಿ ಏನ್ ಮಾಡವ್ರ ನೀವು? ಯಾಕೋ ಕಾಶ್ಯ
ಒಂದ್ ಮಾತು ಹೇಳುದದ
ಏನ್ರಿ ಅದು?
ವಿಷಯ ಕೇಂದ್ರದಾಗ ಮಾತಾಡ್ರಿ.
ಹೊಟ್ಟೆ ಮುನ್ಸಿಪಾಲ್ಟಿ ಬರಬೇಡ್ರ ನಾವ್ನ.
ಹೊಟ್ಟೆ ನನ್ನ ಜೋಡಿ ವ್ಯವಹಾರ ಮುನ್ಸಿಪಾಲ್ಟಿ ಅಂತ ತೆಗ್ದ ಮಾಡಬೇಡ್ರಿ.
ಸುಳ್ಳ ಮುನ್ಸಿಪಾಲ್ಟಿಗೆ ಬಂದ್ರೆ ಕೈಯ ಕಸಬರಿಗೆ ಗಟ್ರದಲ್ಲಿ ಕಸ ಹೊಡಿದೆ ಹೊಡಿದೆ.
ಅವು ಬ್ಯಾರೆ ಬೇರೆ ಮ್ಯಾಳದವ, ಆದ್ರ ನಮ್ಮ ಕೆಲಸ ಮುನ್ಸಿಪಾಲ್ಟಿಯಾಗ ಮಾಡೋರು ನಾವಲ್ಲ.
ಅದ
ಏನಿದ್ರು ಕೇಂದ್ರದಾಗ ವ್ಯವಹಾರ ನಮ್ಮದು.
ನೀವು ಓದ್ ಕೇಂದ್ರದಾಗ ಇಟ್ಟಿವಿ ಅಲ್ಲೇ ಮಾತಾಡೋದು.
ವಿಷಯ ನಮ್ಮ ಅಪ್ಪ ಏನಂತ ಕೈ ಅಂದ್ರೆ ಕೈ ಒತ್ತಬೇಕು, ಮೈ ಅಂದ್ರೆ ಮೈ ಒತ್ತಬೇಕು, ಮತ್ತೆ ಮೊಸರು ತಿಕ್ಕಬೇಕು.
ಹಚ್ಚೆ ಹಚ್ಚಿ ಎದಿ ಹಚ್ಚಿ ಕೂತ್ರ ಕ್ಲಾಸ್ ಹಾಕಾರು.
ಧರ್ಮ ಹೆಣ್ಣು ಮಕ್ಕಳ ಧರ್ಮ ಏನದ ಮಾಡ್ತಾರ ಕರೆ, ಹೌದಿಲ್ಲ?
ಹೌದು ಹೌದು.
ಎಷ್ಟೋ ಮಂದಿ ನೌಕರದವ್ರ ಹೆಣ್ರಿಂದ ಬ್ಯಾಗ್ ಹಿಡ್ಕೊಂಡು ನಾಯಿಗತ್ತೆ ಅಡ್ಡಾಡ್ಲಕತ್ತಾರ.
ಹಾ ಹಾ ಒಗ್ಗೋನ್ ಕಲ್ಲು ಹಾಕಲಿ ಕೂಸು ಎದ್ಕೊಂಡು ಅಡ್ಡಾಡ್ತಾವ ಓಯ್ ವಾಯ್ ಬೇಬರ್ಜಿಗಳು.
ಹ್ಯಾಂತಿ ಡ್ಯೂಟಿ ಮುಗಿಸ್ಕೊಂಡು ಹೊಳ್ಳಿ ಬರೋಕಣ ಕಸ ಹುಡುಕ್ತಾರ, ಮುಸ್ರಿ ತಿಕ್ಕತಾರ, ಅನ್ನ ಮಾಡ್ತಾರ, ಸಾಂಬಾರ್ ಮಾಡ್ತಾರ, ಆ ಗ್ಯಾಸಿನ ಕಟ್ಟಿ ಮ್ಯಾಲ ಚಪಾತಿ ಮಾಡ್ತಾರ.
ಹಾ ಹಾ ಹೌದ್. ಇವಕ್ಕೆ ಹಿಂದ ಚಿಕಟಿರಂಗಿಲ್ಲವ
ಇದನ್ನ ಮರ್ತೀರ? ನನ್ನ ನಮಗ್ ಗೊತ್ತಿಲ್ಲ ಏನ ಜಗತ್ತೆ ಸುತ್ತ ಹರಿಯಂಗಿಲ್ಲ ನಾವು,
ನೋಡಿ ಲಾಯಪ್ಪ ನಾವ. ಹ್ಞೂ
ಎಲ್ಲ ಗೊತ್ತದ.
ಹೌದಾ?
ಬರೇ ನೀವೇನ ತಿಳ್ಕೊಂಡ್ರಿ ನಿಮ್ ಭ್ರಮೆ ಅದು. ನಮ್ಮ ಅಪ್ಪನ ಕಾಲು ಒತ್ತಬೇಕು, ನಮ್ಮ ಅಪ್ಪನ ಕೈ ಒತ್ತಬೇಕು. ಜರ ಹೆಣ್ಣು ಜಗದ ಕಣ್ಣು ಅಂದಾರ.
ಹಾ ಹಾ
ಹೆಣ್ಣು ಒಂದು ಸಂಸಾರ ಉಳ್ಸಾಕ್ ಹೋದ, ಒಂದು ಹೆಣ್ಣ ಸಂಸಾರ ಒಡ್ಸಾಕ್ ಹೋದ. ನೀವು ಒತ್ತು ಒತ್ತಂದ್ರ ಕುತ್ತಿಗಿನ ಒತ್ತು ಮಂದಿ ಅದಾರ ಈಗ.
ಒಂದ ಕಡ್ಡಿ ಕೊರ್ದ ಕ್ಲಾಸೆ.
ಹಿಂಗದ ವ್ಯವಹಾರ.
ಹೌದು.
ಎಣ್ಣಿಗೆ ಕೀಳಾಗಿ ಉಳ್ದವ್ರು ಯಾರೂ ಉಳ್ದಿಲ್ಲ. ಎಣ್ಣಿನ ಬೆನ್ನ ಹತ್ತಿ ಜಗತ್ತದೊಳಗೆ ಉಳಿದವ್ರು ಯಾರೂ ಇಲ್ಲ.
ಕೂಣ ಕೂಣ ಕುಳಿದಿಲ್ಲವ.
ಅದಕ್ಕೆ ಒಂದು ಮಾತು ಹೇಳ್ಯಾರ ಪರಸು, ಕುದುರೆ ನೆಲಿ, ಎಣ್ಣಿನ ನೆಲಿ, ನೀರಿನ ನೆಲಿ ಯಾರಿಗೆ ತಿಳಿದಿಲ್ಲತ್ತದು.
ಏನ್ ಹೇಳ್ತಾರವ? ಮಾತು ಕರೆಯೋದು ಕಾಶ್ಯ.
ಇನ್ನೊಂದು ಮಾತು ಹೇಳಿದ್ರು, ಗಾಳಿ ದಾನ ಮಾಡ್ಯಾನ, ಭೂಮಿ ದಾನ ಮಾಡ್ಯಾನ, ನೀರು ದಾನ ಮಾಡ್ಯಾನ, ಅನ್ನ ದಾನ ಮಾಡ್ಯಾನ, ಎಲ್ಲ ನಮ್ಮಪ್ಪ ದಾನ ಮಾಡ್ಯಾನ.
ಏನ್ ಹೇಳ್ತಾರವ? ಹಾ ಹಾ
ಈ ಭೂಮಿ ಹೊತ್ಕೊಂಡು ನಿಂತ ನಮ್ಮ ಅಪ್ಪ ಅಂದ್ರು ನಿಮ್ಗೆ ಒಂದೇ ಮಾತನ್ನ ಫೈನಲ್ ಮುಗಿಸ್ಬಿಡ್ತೀನ.
ಇಲ್ಲವ, ಇನ್ನೊಂದ್ ತಾಸು ಮಾತಾಡ್ರಿ.
ಈ ಭೂಮಿ ಎಣ್ಣದ, ಇದನ್ನ ಒಬ್ಬ ನಿಮ್ಮ ತಂದೆ ಹೊತ್ಕೊಂಡು ನಿಂತಾನ.
ಹೌದು. ಹೌದು.
ಈ ಭೂಮಿಯನ್ನ ನಿಮ್ಮ ಅಪ್ಪನನ್ನ ಎಲ್ಲಾರು ತಳಗ
ಹಾ ಹಾ
ವಿಕಟಕ ಕಟಕ ದೇವಿ ಅನ್ನಕ್ಕೆ ಹೋಗ್ಬೇಕು. ಎಣ್ಣ ದೇವತಿ ಕಟಕ ದೇವಿ, ಕಟಕ ದೇವಿ ಅನ್ನಕ್ಕೆ ಹೋಗ್ಬೇಕು.
ಹಾ ಹೌದು ಹೌದು ಹೌದು.
ಎಣ್ಣ ಇಕ್ಕಿನ ತಳಗ ಯಾರು ಗಂಡಸ ಮಗ ಯಾರು ಇಲ್ಲ.
ಇಲ್ಲ.
ಕಟಕ ದೇವಿ ಅನ್ನಕ್ಕೆ ಲಾಸ್ಟ್ ಇದನ್ನೆಲ್ಲ ಒತ್ಕೊಂಡು ನಿಂತ ಹೋಗ್ಬೇಕು ಹೆಣ್ಣು ಮಗಳು.
ಫೈನಲ್ ಅದು ಬಾಂಡ್ರಿ.
ಹಾ ಫೈನಲ್ ಇದು. ಇದ್ರ ತಳಗಿಂದ ಏನು ಹುಡುಕ್ಯಾಡ್ತಿ ಹುಡುಕ್ಯಾಡ್ನಿ,
ನಿಮ್ ಬಾಬಾ ನಕೋ ಇಲ್ಲಿ.
ಯಾರು ಇಲ್ಲ. ನಮ್ಮವ್ ಜಗತ್ತದೊಳಗ ಶ್ರೇಷ್ಠದಾಳ, ಇದು ನಮ್ಮ ವಾದ ಅದ, ಹೌದಿಲ್ಲ?
ಹೌದು ಹೌದು ಹೌದು. ಹಾ ಹಾ ಬರ್ರಲ್ಲ.
ಆ ಇನ್ನು ವಿಷಯದ ಕಡೆ ಹೋಗುವುದದ. ಆ ಇನ್ನು ಸಿದ್ಧಾರ್ಥಿಗೆ ವಿಷಯಕ್ಕೆ.